ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೆಎಂಎಫ್ ನಿರ್ದೇಶಕ ಕೆಸಿ ಬಲರಾಮ್ ರವರ 4ನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಟಿ ನರಸೀಪುರ ತಾಲೂಕಿನ ಕುಪ್ಯ ಗ್ರಾಮದ ಡೈರಿ ಆವರಣದಲ್ಲಿ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಯಿತು. ದಿವಂಗತ ಕೆಸಿ ಬಲರಾಮ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಮುಖಂಡರುಗಳು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಡೈರಿ ಅಧ್ಯಕ್ಷ ಕೆಬಿ ಪ್ರಭಾಕರ್ ಮಾತನಾಡಿ, ಗ್ರಾಮಕ್ಕೆ ಅವರು ಅಪಾರ ಕೊಡುಗೆ ನೀಡಿದ್ದಾರೆ. ಅಧಿಕಾರದ ಅವಧಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಪಶು ಆಸ್ಪತ್ರೆ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಕೆಸಿ ಬಲರಾಮ್ ಕುಪ್ಯ ಗ್ರಾಮದ ಮೇಲೆ ಬಹಳ ಪ್ರೀತಿ ಹೊಂದಿದ್ದರು. ಈ ನಿಟ್ಟಿನಲ್ಲಿ ಅವರ ಪುಣ್ಯಸ್ಮರಣೆ ಅಂಗವಾಗಿ ಗ್ರಾಮೀಣ ಭಾಗದ ಜನತೆಗೆ ಅನುಕೂಲವಾಗಲಿ ಎಂದು ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಿದ್ದೇವೆ ಎಂದರು.
ಪೂಜ್ಯ ನಮ್ಮ ತಂದೆಯವರ 4ನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ Bhairaveshwara multi speciality eye hospital Bannur ಹಾಗೂ ಧೃತಿ ಡಯಾಗ್ನೋಸ್ಟಿಕ್ ಸೆಂಟರ್ ಅವರ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಇಟ್ಕೊಂಡಿದ್ವಿ. ನಮ್ಮಲ್ಲಿ ಹೆಚ್ಚು ಸುಮಾರು ಕನಿಷ್ಠ ಅಂದ್ರೂ 4,000 ರಿಂದ 5,000 ಜನಸಂಖ್ಯೆ ಇದೆ ನಮ್ಮ ವಿಲೇಜಲ್ಲಿ. ನಮ್ಮ ತಂದೆಯವರು ಏನೇ ಏನೇ ಒಂದು ಸರ್ಕಾರಿ ಕಾರ್ಯಕ್ರಮ ಆಗಲಿ ಏನೇ ಆಗಲಿ ಮೊದಲು ನಮ್ಮೂರಿಗೆ ಮೊದಲನೇ ಆದ್ಯತೆ ಕೊಡ್ತಿದ್ರು. ಸಾಕಷ್ಟು ಕೊಡುಗೆಗಳನ್ನ ಮಾಡಿದ್ದಾರೆ. ಅದು ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿನೇ ಆಗುತ್ತೆ. ಅದರಿಂದ ನಮ್ಮೂರಲ್ಲಿನ ಜನಕ್ಕೆ ಸದುಪಯೋಗ ಆಗಬೇಕು. ಅವ್ರ ಸ್ಮರಣಾರ್ಥ ನಮ್ಮೂರಿಗೆ PHCನೂ ಅವರೇ ಮಾಡಿದ್ದಾರೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪಶು ವೈದ್ಯ ಕೇಂದ್ರ, ಹಂಗೆ ಸಾಕಷ್ಟು ಆಗಿದೆ. ಅದರಿಂದ ಇನ್ನೂ ಒಂದಷ್ಟು ಜನಕ್ಕೆ ಅನುಕೂಲ ಆಗಲಿ, ಅವ್ರ ಸ್ಮರಣಾರ್ಥ ಎಲ್ರಿಗೂ ನಮ್ಮೂರವ್ರಿಗೆ ಉಚಿತವಾಗಿ ಎಲ್ಲ ಥರ ಕಾಯಿಲೆಗಳ ತಪಾಸಣೆ ಆಗಲಿ ಅನ್ನೋ ಉದ್ದೇಶದಿಂದ ಅವರ ಸ್ಮರಣೆ ಮಾಡ್ತಾ ನಾವು ಎಲ್ರಿಗೂ ಉಚಿತ ಆರೋಗ್ಯ ಶಿಬಿರನ ಏರ್ಪಡಿಸಿದ್ವಿ. ಧನ್ಯವಾದ.
ದಿವಂಗತ ಕೆ.ಸಿ. ಬಲರಾಮ್ ಅವರು ನಮ್ಮ ಊರಿನ ಹಿರಿಯ ಧೀಮಂತ ನಾಯಕರು, ನಾಯಕ ಮುತ್ಸದ್ದಿಗಳು. ಅವರು ತೀರ್ಕೊಂಡು ಇವತ್ತಿಗೆ 4 ವರ್ಷಗಳಾಗಿದ್ದು, ಅವರ ಸ್ಮರಣಾರ್ಥಕವಾಗಿ ಇವತ್ತು ಆರೋಗ್ಯ ನಮ್ಮ ಊರಿನ ಗ್ರಾಮದ ಎಲ್ಲ ಜನಗಳಿಗೂ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಿ ಈ ದಿನ ಅವರ ನೆನಪನ್ನು ನಾವು ಸ್ಮರಿಸುವ ಕೆಲಸಗಳೇ ಆಗ್ಬೋದು, ನಮ್ಮ ಕೆಲಸ ಕಾರ್ಯಗಳು, ಅವ್ರು ಇಡೀ ಕಸ್ಬ ಹೋಬಳಿಗೆ ಒಬ್ಬ ಧೀಮಂತ ನಾಯಕರಾಗಿ ಕೆಲಸ ಮಾಡ್ತಾಯಿದ್ರು. ಅಂಥವ್ರಿಗೆ ಇವತ್ತು ನಾವು 4ನೇ ವರ್ಷದ ಪ್ರಯುಕ್ತವಾಗಿ ನಾವು ಅವರ ಸ್ಮರಿಸ್ಕೊಂಡು ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿ ಕಾರ್ಯಕ್ರಮವನ್ನು ರೂಪಿಸ್ತಿದ್ದೀವಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಿಕ್ಷಕರ ಸಂಘದ ತಾಲೂಕು ಕಾರ್ಯದರ್ಶಿ ಪುಟ್ಟಸ್ವಾಮಿ, ಕುರುಬರ ಸಂಘದ ತಾಲೂಕು ಉಪಾಧ್ಯಕ್ಷೆ ಕುಪ್ಯ ಭಾಗ್ಯಮ್ಮ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಗವಿ ಸಿದ್ದಯ್ಯ, ಎಸ್ಎಸ್ಕೆ ನವೀನ್, ಜಯರಾಮ್ ಇತರರು ಉಪಸ್ಥಿತರಿದ್ದರು.